ಅಲ್ಲಿ ಧಾರ್ಮಿಕವಾದ ಒಂದು ಮುಖವನ್ನು ಇಟ್ಟುಕೊಂಡು ಶಿಶುಪಾಲ ಆಕ್ಷೇಪ ಮಾಡಿದ್ದು ಭಾಗವತದಲ್ಲಿ ಬರ್ತದೆ. ಏನು ಅಂತ ಹೇಳಿದರೆ ಅಲ್ಲಿ ಹೇಳುವಂಥದ್ದು, ಇವನಿಗೆ ಏನು ಯಾವ ಜಾತಿಯಿಂದ ನೀವು ಕೊಡ್ತಾ ಇದ್ದೀರಿ? ಭಾಗವತದಲ್ಲಿ ಕೇಳೋದು ಶಿಶುಪಾಲ, ಯಾವ ಜಾತಿಯಿಂದ ಕೊಡ್ತಾ ಇದ್ದೀರಿ? ಬ್ರಾಹ್ಮಣನ, ಕ್ಷತ್ರಿಯನ, ವೈಶ್ಯನ, ಶೂದ್ರನ? ಹುಟ್ಟಿದಾಗ ಹೋಗಿ ಗೋಕುಲದಲ್ಲಿ ನಾನು ದನ ಕಾಯುವವ ದನ ಕಾಯುವವ ಅಂತ ಕೂತ, ಅಂದರೆ ವೈಶ್ಯ ಜಾತಿ ಅಂತ. ಆಮೇಲೆ ಬಂದು ನಾನು ಕ್ಷತ್ರಿಯ ಜಾತಿ ಅಂತ ಹೇಳಿದ. ಅಂದರೆ ಈ ಕಡೆ ವಸುದೇವನ ಹತ್ರ ಹನ್ನೆರಡು ವರ್ಷ ಆದಮೇಲೆ ನಾನು ಕ್ಷತ್ರಿಯ ಜಾತಿ ಅಂತ. ಇವನು ಯಾವ ಜಾತಿ? ಇವನು ಆಶ್ರಮ ಯಾವುದು ಇವನದು? ಬ್ರಾ ಇದು ಬ್ರಹ್ಮಚಾರಿಯ, ಗೃಹಸ್ಥನ, ವಾನಪ್ರಸ್ಥನ, ಸನ್ಯಾಸ ಯಾವುದು? ಇವನಿಗೆ ಆಶ್ರಮವೇ ಇಲ್ಲ. ನಾಲ್ಕು ಆಶ್ರಮ ಹೀನನಾದವ, ಜಾತಿ ಹೀನನಾದವ. ಅಲ್ರಿ, ಮದುವೆ ಆಗಿದ್ದಾನೆ ಹದಿನಾರು ಸಾವಿರದ ನೂರೆಂಟು ಕನ್ಯೆಯರನ್ನು ಮದುವೆ ಆಗಿದ್ದಾನೆ, ಅವನು ಗೃಹಸ್ಥ ಅಲ್ವೇನು? ನಿಮಗೇನು ಗೊತ್ತು ಕೃಷ್ಣನ ಕತೆ? ಉಪನಯನ ಆಗೋದಾಗಿಂದ ಮುಂಚೆ ಮದುವೆ ಆದವನು ಕೃಷ್ಣ. ಹಾಗಿದ್ರೆ ಅವನನ್ನು ಏನಂತ ಈ ರೀತಿ ಅವನ ಆಕ್ಷೇಪಗಳು ಸಿಕ್ಕಾಪಟ್ಟೆ ಇದೆ. ಇನ್ನೇನು ಇವನನ್ನು ಭಾರಿ ಧಾರ್ಮಿಕ ಅಂತ ತಿಳ್ಕೊಂಡಿದ್ದೀರಾ? ಭಾಗವತದಲ್ಲಿ ಕೇಳೋದು, ನಮ್ಮಂಥ ಯಾರು ಋಷಿಮುನಿಗಳಿದ್ದಾರೆ, ಋಷಿಮುನಿಗಳಿಂದ ಸೇವಿಸಲ್ಪಡುವಂತಹ ಈ ಭಾರತ ದೇಶವನ್ನು ಬಿಟ್ಟು ಕಳ್ಳನಾಗೆ ಸಮುದ್ರ ಮಧ್ಯದಲ್ಲಿ ಹೋಗಿ ಕೂತವ ಇವನು. ಈ ಸಮುದ್ರ ಮಧ್ಯದಲ್ಲಿ ಕಳ್ಳನಾಗೆ ಕೂತವನಿಗೆ ನೀವು ಯಾವ ರೀತಿ ಅಗ್ರಪೂಜೆಯನ್ನು ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಯಾರು ಜರಾಸಂಧನಿಗೆ ಹೆದರ್ಕೊಂಡು ಹೋಗಿ ಕೂತ್ನೋ ಅವನಿಗೆ ಅಗ್ರಪೂಜೆಯನ್ನು ಮಾಡ್ತಾ ಇದ್ದೀರಲ್ವ. ಈ ರೀತಿ ಸಿಕ್ಕಾಪಟ್ಟೆ ಆಕ್ಷೇಪವನ್ನು ಮಾಡ್ತಾನೆ ಭಾಗವತದಲ್ಲೂ ಕೂಡ. ಇಷ್ಟೆಲ್ಲ ಆಕ್ಷೇಪ ಮಾಡಿದ ಮಾತ್ರ ಅಲ್ಲ, ಇತ್ಯುಕ್ತ್ವಾ ಶಿಶುಪಾಲ ಸ್ಥಾನ ಉತ್ಥಾಯ ಪರವಾಸನ, ಎದ್ನಂತೆ ಆಸನದಿಂದ ಎದ್ದು ಇಂಥ ಪು ಸ್ಥಾನದಲ್ಲಿ ನಾನಿರಲ್ಲ, ಇಂಥ ಜಾಗದಲ್ಲಿ ಇರಲ್ಲ ಅಂತ ಸೀದಾ ಎದ್ಕೊಂಡು ಹೊರಟನಂತೆ. ಇದನ್ನು ನೋಡಿ ಧರ್ಮರಾಜ ಹೆದರ್ಕೊಂಡ್ಬಿಟ್ಟ. ಅಯ್ಯೋ ಪಾಪ ಶಿಶುಪಾಲನಿಗೆ, ಯಾಕಂದರೆ ಎಷ್ಟಂದರೆ ಹೆಣ್ಣು ಕೊಟ್ಟು ಮಾವ, ಅಷ್ಟಲ್ಲ ತನ್ನ ಸಂಬಂಧಿಯೂ ಕೂಡ, ಯಾಕಂದರೆ ತನ್ನ ಚಿಕ್ಕಮ್ಮನ ಮಗ ಅವನು. ಅದಕ್ಕೋಸ್ಕರ ಓಡೋದ್ನಂತೆ. ಓಡೋಗಿ ಶಿಶುಪಾಲನನ್ನು ತಡೆದ್ನಂತೆ. ತಡೆದು ಹೇಳಿದ್ನಂತೆ, ಶಿಶುಪಾಲ ನೀನು ಹಾಗೆಲ್ಲ ಬೇಜಾರು ಮಾಡ್ಕೊಳ್ಬಾರ್ದು, ಬೇಜಾರು ಮಾಡ್ಕೊಳ್ಳೋದು. ಯಾಕಂದರೆ ಭೀಷ್ಮಾಚಾರ್ಯರು ಹಾಗೆಲ್ಲ ಯೋಚನೆ ಮಾಡದೆ ಹೇಳಲ್ಲ, ಅವ್ರು ಯೋಚನೆ ಮಾಡಿಯೇ ಹೇಳೋದು, ಅವ್ರು ತುಂಬ ತೀರ್ಮಾನ ಮಾಡಿ ಹೇಳೋದು. ನೋಡು, ಉಳಿದವರೆಲ್ಲ ಯಾವ ರೀತಿ ಸುಮ್ಮನೆ ಕೂತಿದ್ದಾರೆ, ಈ ಸಭೆಯಲ್ಲಿ ಎಷ್ಟೆಲ್ಲ ರಾಜರುಗಳಿದ್ದಾರಲ್ವ, ಯಾರಾದರೂ ಏನಾದರೂ ಮಾತಾಡ್ತಾ ಇದ್ದಾರಲ್ವ, ಯಾರು ಏನು ಮಾತಾಡ್ತಾ ಇಲ್ವಲ್ಲ, ಸುಮ್ಮನಿದ್ದಾರಲ್ವ, ನೀನು ಮಾತ್ರ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ? ಅದಕ್ಕೋಸ್ಕರ ವೇದ ತತ್ವೇನ ಕೃಷ್ಣಂ ಹಿ ಭೀಷ್ಮಶ್ಚೇದಿ ಪದೇ ಭೃಶಂ. ಅಲ್ಲ, ಭೀಷ್ಮಾಚಾರ್ಯರಿಗೆ ಚೆನ್ನಾಗಿ ಗೊತ್ತು ಕೃಷ್ಣನ ಬಗ್ಗೆ, ಅದಕ್ಕೆ ಕೃಷ್ಣನಿಗೆ ಅಗ್ರಪೂಜೆ ಮಾಡಬೇಕು ಅಂತ ಹೇಳಿದ್ದು. ನೀನು ಬೇಜಾರು ಮಾಡ್ಕೊಳ್ಬೇಡ, ಕೂತ್ಕೊ ಕೂತ್ಕೊಂಡ ಅವರನ್ನು ಮತ್ತೆ ಕರೆದು ಕೂರಿಸ್ಲಿಕ್ಕೆ ಎಲ್ಲ ಏರ್ಪಾಟು ಮಾಡ್ತಾ ಇದ್ದಾನೆ. ಹಾಂ, ಇದನ್ನು ಭೀಷ್ಮಾಚಾರ್ಯ ನೋಡಿದರಂತೆ. ಭೀಷ್ಮಾಚಾರ್ಯ ನೋಡಿ ಅಲ್ಲೇ ಗಟ್ಟಿಯಾಗಿ ಧರ್ಮರಾಜನಿಗೆ ಹೇಳಿದಂತೆ, ಏ ಧರ್ಮರಾಜ, ಈ ಅಯೋಗ್ಯನಿಗೆ ಯಾಕೆ ಸಾಂತ್ವನಗೊಳಿಸ್ತಾ ಇದ್ದ? ಮೂಲ ಇಲ್ಲ ಭೀಷ್ಮಾಚಾರ್ಯರಿಗೆ. ಈ ಶಿಶುಪಾಲ ಅಯೋಗ್ಯ, ಈ ಅಯೋಗ್ಯನಿಗೆ ಯಾಕಿಂತ ಮಾತಾಡ್ತಾ ಇದ್ದೀಯಾ, ಬಿಟ್ಟುಬಿಡು ಅವನನ್ನ ಅಂತ ಹೇಳ್ತಾನೆ. ಈ ಶಿಶುಪಾಲನನ್ನು ಬಿಡು, ಅಯೋಗ್ಯ ಅವನು.
ನ ಚಾಸ್ಯಾನು ನಾನು ದೇ ನಯೋ ದೇಯೋ ನಾಯಮರ್ಹತಿ ಸಾಂತ್ವನಂ ಲೋಕವೃದ್ಧತಮೇ ಕೃಷ್ಣೇ ಯೋರ್ಹಣಾಂ ನಾನು ಮತ್ತೆ. ಯಾಕಂದರೆ ಯಾರು ಇಡೀ ಜಗತ್ತಿನಲ್ಲಿ ಶ್ರೇಷ್ಠನಾದ ಕೃಷ್ಣನಿಗೆ ಅಗ್ರಪೂಜೆ ಕೊಡುವುದನ್ನು ಒಪ್ಪುವುದಿಲ್ವೋ ಅಂಥವನತ್ರ ಹೋಗಿ ಸಾಂತ್ವನಗೊಳಿಸುವುದಲ್ಲ, ಸಮಾಧಾನಪಡಿಸುವುದಲ್ಲ, ಮುಖ ನೋಡಿ ಮಾತಾಡೋದು ಕೂಡ ತಪ್ಪು ಅಂತ ಹೇಳ್ತಾರೆ ಭೀಷ್ಮಾಚಾರ್ಯರು. ಅಂಥವನ ಮುಖ ನೋಡಿದರೂ ಪಾಪ ಬರ್ತದೆ, ಮಾತಾಡಿದ್ರೂ ಪಾಪ ಬರ್ತದೆ. ಅಂಥವನಿಗೆ ಹೋಗಿ ಏನು ಸಾಂತ್ವನಗೊಳಿಸ್ತಾ ಇದ್ದೀಯ? ಯಾವನಿವನು? ಕೃಷ್ಣನ ಬಗ್ಗೆ ಮಾತಾಡಲಿಕ್ಕೆ ಇವನು ಯಾರು ಅಂತ ಹೇಳ್ತಾರೆ ಭೀಷ್ಮಾಚಾರ್ಯರು. ಕ್ಷತ್ರಿಯ ಕ್ಷತ್ರಿಯಂ ಜಿತ್ವಾ ರಣೇ ರಣಕೃತಾಂಬರಃ ಯೋ ಮುಂಚತಿ ವಶೇ ಕೃತ್ವಾ ಕುರುರ್ಭವತಿ ತಸ್ಯ ಸಹ. ಭೀಷ್ಮಾಚಾರ್ಯರು ಯಾಕೋಸ್ಕರ ಕೃಷ್ಣನನ್ನೇ ನಾನು ಅಗ್ರಪೂಜೆಗೆ ಆಯ್ಕೆ ಮಾಡಿದೆ ಅನ್ನೋದನ್ನು ಇವಾಗ ಹೇಳ್ಕೊಂಬರ್ತಾ ಇದ್ದಾರೆ. ಇಡೀ ಕ್ಷತ್ರಿಯರಲ್ಲಿ ಯಾರು ಶ್ರೇಷ್ಠನಾದ ಕ್ಷತ್ರಿಯ ಅಂತ ಹೇಳಿದರೆ, ಯಾರು ಉಳಿದ ಕ್ಷತ್ರಿಯರನ್ನೆಲ್ಲ ಸೋಲಿಸಿ ಶ್ರೇಷ್ಠನಾಗಿರ್ತಾನೋ, ಯಾರಿಗೆ ಸೋಲೇ ಇಲ್ವೋ ಅವನು ಶ್ರೇಷ್ಠನಾದವನು ಅಂತ ಲೆಕ್ಕಾಚಾರ. ಅಸ್ಯಾಂ ಹಿ ಸಮಿತೌ ರಾಜ್ಞಾಂ ಏಕಮಪ್ಯಜಿತಂ ಯುಧಿ ನ ಪಶ್ಯಾಮಿ ಮಹೀಪಾಲಂ ಕೃಷ್ಣೇನ ಕ್ಲಿಷ್ಟಕರ್ಮಣ. ಭೀಷ್ಮಾಚಾರ್ಯರು ಹೇಳ್ತಾರೆ, ಏ ಶಿಶುಪಾಲ ಕೇಳ್ತಾ ಇದೆಯಲ್ವ, ಯಾಕೆ ಕೃಷ್ಣನಿಗೆ ಅಗ್ರಪೂಜೆ ಕೊಡ್ತಾ ಇದ್ದೀನಿ ಅಂತ. ಇಲ್ಲಿ ಇಡೀ ಎಲ್ಲ ಭೂಮಂಡಲದ ರಾಜರುಗಳೆಲ್ಲ ಸೇರಿದ್ದಾರೆ. ಎಲ್ಲರ ಹತ್ರ ನಾನು ಕೇಳ್ತಾ ಇದ್ದೇನೆ, ಯಾರಾದರೂ ಕೃಷ್ಣನನ್ನು ಸೋಲಿಸಿದವರಿದ್ದಾರಾ ಹೇಳಿ, ಅದನ್ನೆಲ್ಲಿ ಅಂತ ಹೇಳಿ. ಕೃಷ್ಣನನ್ನು ಸೋಲಿಸಿದವರು ಇಲ್ಲಿ ಯಾರಾದರೂ ಇದ್ದೀರಾ ಸೋಲ್ತ ಹೇಳಿ ನನಗೆ ನೋಡೋಣ. ಎಲ್ಲರೂ ಕೃಷ್ಣನ ಹತ್ರ ಸೋತವ್ರೆ. ಇಲ್ಲಿರುವ ಎಲ್ಲ ರಾಜರುಗಳು ಕೂಡ ಕೃಷ್ಣನಿಂದ ಸೋತವರೇ. ಕೃಷ್ಣನಿಂದ ಗೆದ್ದ ಒಬ್ಬನೇ ಒಬ್ಬ ರಾಜ ಇಲ್ಲ, ಕೃಷ್ಣನನ್ನ ಗೆದ್ದ ಒಬ್ಬನೇ ಒಬ್ಬ ರಾಜ ಇಲ್ಲ. ಇನ್ನು ಕೃಷ್ಣನಿಗಲ್ಲ ನೀನು ಯಾವನಿಗೆ ಅಗ್ರಪೂಜೆ ಕೊಡೋದು? ಕೃಷ್ಣ ಅಲ್ಲ ಇನ್ಯಾರು ಯೋಗ್ಯ ಅಂತ ಭೀಷ್ಮಾಚಾರ್ಯರು ಕೇಳ್ತಾ ಇದ್ದಾರೆ. ಅಂದರೆ ಇದೇನು ಅಂತ ಹೇಳಿದರೆ, ಭೀಷ್ಮಾಚಾರ್ಯರು ಈ ಮಾತುಗಳನ್ನು ಹೇಳಲಿಕ್ಕೋಸ್ಕರವೇ ಕೃಷ್ಣನಿಗೆ ಅಗ್ರಪೂಜೆ ಹೇಳಿದಂದರೆ ಕೃಷ್ಣ ಯಾವ ರೀತಿ ಸರ್ವೋತ್ತಮ ಅನ್ನುವುದನ್ನು ಇಲ್ಲಿ ಬಹಳ ಚೆನ್ನಾಗಿ ಸಮರ್ಥನೆಯನ್ನು ಮಾಡ್ತಾರೆ. ನಹಿ ಕೇವಲ ಅಸ್ಮಾಕಂ ಅರ್ಚಿತವ್ಯೋ ಜನಾರ್ದನಃ ತ್ರಯಾಣಮಪಿ ಲೋಕಾನಾಂ ಅರ್ಚನೀಯೋ ಹಿ ಚಾಚ್ಯುತಃ. ಏನು ಶಿಶುಪಾಲ, ಕೃಷ್ಣನಿಗೆ ನಾವು ಏನು ಮಾಡ್ತೇವೆ? ಕೃಷ್ಣನಿಗೆ ಈಗೊಂದು ಅಗ್ರಪೂಜೆಯನ್ನು ಕೊಟ್ಟು ನಾವೇನು ಮಾಡ್ತೇವೆ? ಹೇಗೆ ಮೆಚ್ಚಿಸಲಿ ಅರ್ಚಿಸಲಿ ನಿನ್ನ ಅಂತ ಹೇಳಿದಾಗೆ ನಿನಗೆ ಯಾಗಯ್ಯ ನಾವು ಪೂಜೆ ಮಾಡೋಣ? ಯಾಕಂತ ಹೇಳಿದರೆ ನಿನಗೆ ಮೂರು ಲೋಕದಲ್ಲೇ ಅರ್ಚಿಸಲ್ಪಡುವವನು ಕೃಷ್ಣ. ನಾವೇನು ಪೂಜೆ ಮಾಡ್ತೇವೆ? ಈ ಪರಿಯ ಸೊಬಗು ಇನ್ನಾವ ದೇವರಲ್ಲಿ ಕಾಣೆ, ಗೋಪಿ ಜನ ಪ್ರಿಯ ಗೋಪಾಲಗಲ್ಲದೆ. ಇದೇ ಪುರಂದರದಾಸರು ಹೇಳುವಂಥದ್ದು. ಯಾರು ಕೃಷ್ಣನನ್ನು ಮೂರು ಲೋಕ ಪೂಜೆ ಮಾಡ್ತಾರೆ, ಏನು ಯಾವುದರಲ್ಲಿ ಕಡಿಮೆ ಅವನು? ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ರಮಣ, ಹಿರಿಯತನದಲ್ಲಿ ನೋಡೆ ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನೂ ಹಿರಿಯತನದಲ್ಲಿ ನೋಡೆ ಸರಸಿಜೋದ್ಭವನಯ್ಯ, ಗುರುವುತನದಲ್ಲಿ ನೋಡೆ ಜಗದಾದಿ ಗುರು. ಎಷ್ಟು ಚಂದದ ಮಾತು ಅದನ್ನು ಹೇಳ್ತಾರೆ. ಯಾರು ಇಡೀ ರಾಜರಲ್ಲಿ ದೊಡ್ಡವನೇ, ಅವನು ಭೂಪತಿ, ಇವನು ಭೂಪತಿ. ಅವರಿಗೆ ರಾಜನಿಗೆ ಹೇಳುವುದು ತಾನೆ, ಇವರೆಲ್ಲ ನಾಮಕೆ ವಾಸ್ತೆ. ಬುದ್ಧಿ ತಿಳಿದ ಮೇಲೆ ಎಷ್ಟೋ ಕೆಲವು ದಿನ ರಾಜ ಆಗಿರ್ತಾರೆ, ಹೋಗಿರ್ತಾರೆ. ಆದರೆ ಇಡೀ ಭೂಮಂಡಲದ ಪತಿ ಯಾರು, ಭೂದೇವಿಯ ಒಡೆಯ ಯಾರು? ಇವನೇ ತಾನೆ. ಅದಕ್ಕೆ ಹೇಳಿದ್ದು, ಇವನಿಗಿಂತ ದೊರೆಯತನದಲ್ಲಿ ನೋಡೆ ಇಡೀ ಭೂಮಂಡಲದ ಪತಿ ಇವನು. ಯಾಕಂದರೆ ಭೂದೇವಿ ಅವನ ಪತ್ನಿ ತಾನೆ, ಶ್ರೀದೇವಿ ಭೂದೇವಿ ಸಹಿತರಾದ ಶ್ರೀನಿವಾಸ ಅಂತ ಹೇಳುತ್ತಾನೆ. ಇನ್ನು ಶ್ರೀಮಂತಿಕೆಯಲ್ಲಿ ನೋಡ್ತೀರಾ, ಶ್ರೀಮಂತಿಕೆ ಅಂತ ಹೇಳಿದ್ರೆ ಲಕ್ಷ್ಮಿ ಬಂದು ಕೊಡ್ಬೇಕಾದಾಗ ಭಾಗ್ಯ ಆಗದ ಲಕ್ಷ್ಮೀ ಬಾರಮ್ಮ, ಭಾಗ್ಯ ಆದ ಲಕ್ಷ್ಮೀ ಬಾರಮ್ಮ, ಅಂತಹ ಲಕ್ಷ್ಮಿಯೇ ಇವನ ಕಾಲಿನ ದಾಸಿ. ಇವನಿಗಿಂತ ಶ್ರೀಮಂತರು ಇನ್ಯಾರಿದ್ದಾರೆ? ಹಿರಿಯತನದಲ್ಲಿ ನೋಡ್ತೀರಾ, ಏ ಕೃಷ್ಣ ಎಲ್ರಿಗೆ ಏನು ಹಿರಿಯ ಎಲ್ಲಿವರೆಗೆ ಅಂದರೆ ಚತುರ್ಮುಖ ಬ್ರಹ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ ಚತುರ್ಮುಖ ಬ್ರಹ್ಮನೇ ಇವನ ಮಗ ಅಂತ ಹೇಳಿದ್ಮೇಲೆ ಇವನಿಗಿಂತ ದೊಡ್ಡವರು ಇನ್ಯಾರಿದ್ದಾರ? ಈ ರೀತಿ ಕೃಷ್ಣನಿಗೆ ಸರಿಯಾದವರು ಯಾರಿದ್ದಾರೆ? ಭೀಷ್ಮಾಚಾರ್ಯರದನ್ನು ಹೇಳ್ತಾ ಇದ್ದಾರೆ, ಕೃಷ್ಣನಿಗೆ ಸರಿಯಾದವರು ಯಾರಿದ್ದಾರೆ? ಕೃಷ್ಣೇನ ವಿಜಿತ ಯುದ್ಧೇ ಬಹವಃ ಕ್ಷತ್ರಿಯರ್ಷಭ ಜಗತ್ಸರ್ವಂ ಚ ವಾರ್ಷ್ಣೇಯ ನಿಖಿಲೇನ ಪ್ರತಿಷ್ಠಿತಂ. ಕೃಷ್ಣನಿಂದಲೇ ಎಲ್ಲ ರಾಜರುಗಳು ಗೆಲ್ ಅಂದರೆ ಸೋಲಲ್ ಸೋಲಿಸಲ್ಪಟ್ಟಿದ್ದಾರೆ. ಇಡೀ ಜಗತ್ತಿನಲ್ಲಿ ಗೆಲ್ಲ ಯಾವತ್ತೂ ಸೋಲನ್ನೇ ಅರಿಯದ ಏಕೈಕ ವೀರ ಅಂದರೆ ಕೃಷ್ಣ ಒಬ್ಬನೇ. ಅವನಿಗಲ್ಲದೆ ಇನ್ಯಾರಿಗೆ ಪೂಜೆ ಮಾಡೋದು? ತಸ್ಮಾತ್ ಸಸ್ವಪಿ ವೃದ್ಧೇಶು ಕೃಷ್ಣಮರ್ಚಾಮನೇತರಾನ್ ಏವಂ ವಕ್ತುಂ ನಾರ್ಚ ನ ಚಾರ್ಹಸ್ತ್ವಂ ಮಾ ಭೂತೆ ಬುದ್ಧಿರೀದೃಶಿ. ಶಿಶುಪಾಲನನ್ನು ಕುರಿತು ಹೇಳ್ತಾರೆ. ಅದರಿಂದಾಗಿ ಕೃಷ್ಣನಿಗೆ ಅಗ್ರಪೂಜೆಯನ್ನು ಮಾಡ್ತಾ ಇದ್ದೇವೆ. ನೀನು ಈ ರೀತಿ ಮಾತಾಡಲಿಕ್ಕೆ ಅಯೋಗ್ಯ ಅಂತ ಹೇಳ್ತಾ ಇದ್ದಾರೆ ಶಿಶುಪಾಲನಿಗೆ. ಕೃಷ್ಣನ ಬಗ್ಗೆ ಮಾತಾಡಲಿಕ್ಕೆ ನಿನಗೆ ಯೋಗ್ಯತೆಯೇ ಇಲ್ಲ. ಯಾಕಂದರೆ ಕೃಷ್ಣನ ಬಗ್ಗೆ ಮಾತಾಡಬೇಕು ಅಂದರೆ ಒಂದು ಯೋಗ್ಯತೆ ಬೇಕು, ನಿನಗೆ ಆ ಯೋಗ್ಯತೆ ಇಲ್ಲ, ಮಾತಾಡಬೇಡ ನೀನು ಅಂತ ಹೇಳ್ತಾರೆ ಭೀಷ್ಮಾಚಾರ್ಯರು ಶಿಶುಪಾಲನಿಗೆ. ಜ್ಞಾನವೃದ್ಧ ಮಯಾ ರಾಜನ್ ಬಹವಹ ಪರ್ಯುಪಾಸಿತಾ. ಧರ್ಮರಾಜನನ್ನು ಕುರಿತು ಹೇಳ್ತಾರೆ, ಧರ್ಮರಾಜ ನೀನೇನು ತಲೆಬಿಸಿ ಮಾಡ್ಕೊಳ್ಬೇಡ, ನಾನು ಬಹಳಷ್ಟು ಮಂದಿ ವಯಸ್ಸಿನಲ್ಲಿ ಹಿರಿಯರನ್ನು, ಜ್ಞಾನದಲ್ಲಿ ಹಿರಿಯರನ್ನು ಸೇವೆ ಮಾಡಿದ್ದೇನೆ, ಅವರು ಸೇವೆ ಮಾಡಿದ್ದೇನೆ. ಅವರೆಲ್ಲ ಹೇಳಿದ ಮಾತೇನು ಗೊತ್ತುಂಟ? ದುರ್ವಾಸರೇ ಮುಂತಾದವರು, ಎಂಥೆಂಥ ದುರ್ವಾಸರು ಎಷ್ಟು ಹಿರಿಯರು, ಅಂಥ ವೃದ್ಧರೆಲ್ಲರೂ ಕೂಡ, ನಾರದರು ದುರ್ವಾಸರು ಮುಂತಾದವರೆಲ್ಲರೂ ಕೂಡ ಏನು ಹೇಳಿದ್ದು, ಒಂದೇ ಮಾತು ಹೇಳಿದ್ದು, ನಾವಿವತ್ತು ರಕ್ಷಿಸಲ್ಪಡ್ತಾ ಇದ್ದೇವೆ ಅಂದರೆ ಕೃಷ್ಣನಿಂದ ಅಂತ. ಅಂಥ ಜ್ಞಾನವೃದ್ಧರು, ವಯೋವೃದ್ಧರು, ಶೀಲವೃದ್ಧರು, ಇಂತಹ ಹಿರಿಯರೆಲ್ಲರೂ ಕೂಡ ಒಗ್ಗೂಡಿ ಹೇಳುವುದೇನು ಅಂತ ಹೇಳಿದ್ರೆ, ನಾವಿವತ್ತು ರಕ್ಷಿಸಲ್ಪಡ್ತಾ ಇದ್ದೇವೆ ಅಂತ ಹೇಳಿದರೆ ಕೃಷ್ಣನಿಂದ ಅಂತ.
ಇದು ಒಬ್ಬರ ಇಬ್ಬರ ಮಾತಲ್ಲ, ಭೀಷ್ಮಾಚಾರ್ಯರು ಹೇಳುವುದು. ನಾನು ಯಾರ್ಯಾರನ್ನ ಹಿರಿಯರನ್ನು ನೋಡಿದ್ದೇನೆ, ಜ್ಞಾನಿಗಳನ್ನು ನೋಡಿದ್ದೇನೆ ಅಂತ ಎಲ್ಲ ಋಷಿಮುನಿಗಳು ಜ್ಞಾನಿಗಳು ಹೇಳಿದ ಮಾತು ಒಂದೇ, ಕೃಷ್ಣನಿಂದ ರಕ್ಷಿಸಲ್ಪಟ್ಟಿದ್ದೇವೆ ಅಂತ. ಅಂಥ ಕೃಷ್ಣನಲ್ಲದೆ ಇನ್ಯಾರೇ ನಾವು ಅಗ್ರಪೂಜೆಯನ್ನು ಮಾಡುವುದು? ಅಂದರೆ ಇದು ಭೀಷ್ಮಾಚಾರ್ಯರ ಆಗಿನ ಕಾಲದ ಹೇಳುವುದು, ಕೃಷ್ಣ ಏನು ಕೆಲಸ ಮಾಡಿದ್ದಾನೆ ಅಂತ, ಎಂಥೆಂಥ ಜ್ಞಾನಿಗಳನ್ನು ಹೇಗೆ ರಕ್ಷಣೆ ಮಾಡಿದ್ದಾನೆ ಅಂತ. ಅದಕ್ಕೆ ಹೇಳ್ತಾರೆ ಭೀಷ್ಮಾಚಾರ್ಯರು, ಕರ್ಮಾಣ್ಯಪಿ ಚ ಯಾನ್ಯಸ್ಯ ಜನ್ಮ ಪ್ರಭೃತಿ ಧೀಮತಃ ಬಹೂನಿ ಕಥ್ಯಮಾನಾನಿ ನಯರ್ಭೂಯಃ ಶ್ರುತಾನಿ ಮೇ. ಇನ್ನು ಜನಗಳು ಕೃಷ್ಣನ ಬಗ್ಗೆ ಆ ಮಾತನಾಡಿಕೊಳ್ಳುವಂತಹ ಮಾತುಗಳು, ಕಥೆಗಳು ಎಷ್ಟು ಒಂದ ಎರಡ, ನಾನು ಬಹಳಷ್ಟು ಕೇಳಿದ್ದೇನೆ ಅಂತ ಹೇಳ್ತಾರೆ. ಎಷ್ಟು ಕೃಷ್ಣನ ಅಂದರೆ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, ಇವತ್ತೇನೇ ನಾವೇನು ಮಹಾಭಾರತದಲ್ಲಿ ಕೃಷ್ಣನ ಮಹಿಮೆಯನ್ನು ನೋಡ್ತೇವೆ, ಭಾಗವತದಲ್ಲಿ ಕೃಷ್ಣನ ಮಹಿಮೆಯನ್ನು ನೋಡ್ತೇವೆ, ಹರಿವಂಶದಲ್ಲಿ ಕೃಷ್ಣನ ಮಹಿಮೆಯನ್ನು ನೋಡ್ತೇವೆ. ಇಷ್ಟೇ ಅಲ್ಲ ಕೃಷ್ಣನ ಮಹಿಮೆ. ಕೃಷ್ಣನ ಕಥೆ ಅಸಂಖ್ಯಾತವಾಗಿದೆ. ಯಾಕಂದರೆ ಕೃಷ್ಣ ಹೆಜ್ಜೆ ಹೆಜ್ಜೆಗೂ ಕೂಡ ಕಥೆಯನ್ನು ನಡೆಸಿದವ, ಮಹಿಮೆಯನ್ನು ತೋರಿಸಿದವ. ಆದರೆ ಏನು ಅಂದರೆ ಕೆಲವು ಮಾತ್ರ ದಾಖಲಿಸಲ್ಪಟ್ಟಿದೆ ಅಷ್ಟೇ, ಅದು ಮಾತ್ರ ನಮಗೆ ಗೊತ್ತಷ್ಟೇ, ಉಳಿದದ್ದು ಗೊತ್ತಿಲ್ಲ ಅಷ್ಟೇ. ಅದಕ್ಕೋಸ್ಕರ ಕೃಷ್ಣನಿಗೆ ಅಗ್ರಪೂಜೆಯನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ನ ಕೇವಲಂ ವಯಂ ಕಾಮಾತ್ ಚೇದಿರಾಜ ಜನಾರ್ದನಂ ನ ಸಂಬಂಧಂ ಪುರಸ್ಕೃತ್ಯ ಕೃತ್ಯಾರ್ಥಂ ವಾ ಕಥಂಚನ ಅರ್ಚಾಮಹೇರ್ಚಿತಂ ಸದ್ಭಿಃ ಭುವಿ ಭೂತ ಸುಖಾವಹಂ ಯಶಶ್ಶೌರ್ಯಂ ಬಲಂ ಚಾಸ್ಯ ವಿಜ್ಞಾಯಾರ್ಚಾಂ ಪ್ರಯುಜ್ಮಹೇ. ನಾವೇನು ಸುಮ್ಮನೆ ಸಂಬಂಧಿ ಅಂತಾಗಲಿ, ಗುರ್ತಿನವನು ಅಂತಾಗಲಿ, ಮಿತ್ರ ಅಂತಾಗಲಿ, ಈ ಯಾವುದೇ ಒಂದು ನೆಪವನ್ನು ಇಟ್ಟುಕೊಂಡು ಕೃಷ್ಣನನ್ನು ಪೂಜಿಸ್ತಾ ಇರುವುದಲ್ಲ ಅಂತ ಹೇಳ್ತಾರೆ ಭೀಷ್ಮಾಚಾರ್ಯರು. ಮತ್ತು ಕೃಷ್ಣ ಆ ಅಗ್ರ ಪೂಜೆಯನ್ನು ಸ್ವೀಕಾರ ಮಾಡಲಿಕ್ಕೆ ಯೋಗ್ಯನಾದವನಂತ ಅವನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದರೆ, ಯಶಃ, ಇಡೀ ಭೂಮಿಯಲ್ಲಿ ಯಶಸ್ಸು ಎಲ್ಲರ ಕಿವಿ ಮಾತು ಬಾಯಿ ಬಾಯಿಯಲ್ಲಿ ಹೊಗಳಲ್ಪಡ್ತಾ ಇರುವಂಥದ್ದು ಕೃಷ್ಣನ ಕೀರ್ತಿ, ಎಲ್ಲರ ಮನಸ್ಸಿನಲ್ಲಿ ನೆಲೆಸಿರುವಂಥದ್ದು ಕೃಷ್ಣನ ಕೀರ್ತಿ. ಆ ರೀತಿ ಯಶಸ್ಸಿನಿಂದಾಗಲಿ, ಬಲದಿಂದಾಗಲಿ, ಅಥವಾ ಇವನನ್ನು ಪೂಜ್ಯತೆಯಿಂದಾಗಲಿ ಕೃಷ್ಣನನ್ನು ಮೀರಿಸುವವರೇ ಇಲ್ಲ. ಎಲ್ಲಿವರೆಗೆ ಅಂದರೆ ಭೀಷ್ಮಾಚಾರ್ಯರು ಹೇಳ್ತಾರೆ, ಈ ಸಭೆಯಲ್ಲಿ ಲಕ್ಷ ಲಕ್ಷ ಮಂದಿ ಇದ್ದಾರೆ, ರಾಜಸೂಯಾಗಕ್ಕೆ ಲಕ್ಷ ಲಕ್ಷ ಮಂದಿ ಬಂದಿದ್ದಾರೆ. ಇವರಲ್ಲಿ ಎಷ್ಟರ ಮಟ್ಟಿಗೆ ಭೀಷ್ಮಾಚಾರ್ಯರು ಹೇಳ್ತಾರೆ ಅಂದರೆ, ನಹಿ ಕಶ್ಚಿದ್ ಇಹ ಅಸ್ಮಾಭಿ ಬಾಲೋಪ್ಯ ಪರಿಪಕ್ಷ ಬಾಲೋಪ್ಯಪರಿ ಬಾಲೋಪ್ಯ ಬಾಲೋಪ್ಯ ಪರಿರೀಕ್ಷಿತ ಅಂತ. ನಾವು ಇಲ್ಲಿ ಒಂದು ಮಗುವನ್ನು ಬಿಟ್ಟಿಲ್ಲ ಅಂತ ಹೇಳಿ. ಈ ಅಗ್ರಪೂಜೆಯನ್ನು ಮಾಡಲಿಕ್ಕೆ ನಾನು ಕೃಷ್ಣನನ್ನು ಆಯ್ಕೆ ಮಾಡಿದ್ದೇನೆ ಅಂತ ಹೇಳಿದ್ರೆ ಸುಮ್ಮನೆ ಆಯ್ಕೆ ಮಾಡಿದ್ದಲ್ಲ.
ಮತ್ತು ಅದಕ್ಕಿಂತ ಮುಂಚೆ ಇಡೀ ಯಾರ್ಯಾರು ಲಕ್ಷ ಮಂದಿ ಇದ್ದಾರೋ ಅವರನ್ನೆಲ್ಲ ಸಮೀಕ್ಷೆ ಮಾಡಿದ್ದೇನೆ ಅಂತ ಹೇಳ್ತಾರೆ ಭೀಷ್ಮಾಚಾರ್ಯರು. ಯಾರು ಅಗ್ರ ಪೂಜೆಗೆ ಯೋಗ್ಯರು ಅಂತ ಕಡೆಗೊಂದು ಮಗುವನ್ನು ಸಮೇತ ಬಿಟ್ಟಿಲ್ಲ. ಯಾಕಂದರೆ ಆ ಮಗುವಿನಲ್ಲಿ ಏನಾದರೂ ಒಂದು ಶ್ರೇಷ್ಠತೆ ಇರ್ಬೋದು, ಯಾರಿಗೆ ಗೊತ್ತು ಯಾರಲ್ಲಿ ಏನು ಕೂತಿದೆಯೋ. ಈ ರೀತಿ ಎಲ್ಲರನ್ನ ಪರೀಕ್ಷೆ ಮಾಡಿ ಕಡೆಗೆ ಕೃಷ್ಣನಿಗೆ ಅಗ್ರಪೂಜೆ ಅಂತ ನಾನು ತೀರ್ಮಾನ ಮಾಡಿರುವುದು ಅಂತ ಭೀಷ್ಮಾಚಾರ್ಯರು ಹೇಳ್ತಾ ಇದ್ದಾರೆ. ಜ್ಞಾನವೃದ್ಧೋ ದ್ವಿಜಾತೀನ ಕ್ಷತ್ರಿಯಾಣಾಂ ಬಲಾಧಿಕಃ ವೈಶ್ಯಾನಾಂ ಧಾನ್ಯಧನವಾನ್ ಶೂದ್ರಾಣಾಮೇವ ಜನ್ಮತಃ. ಯಾವತ್ತೂ ಕೂಡ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರಿಗೆ ಗೌರವ ಯಾರಿಗೆ ಸಿಗತ್ತೆ? ಬ್ರಾಹ್ಮಣರಲ್ಲಿ ಯಾರು ಜ್ಞಾನದಿಂದ ಶ್ರೇಷ್ಠನೋ ಅವನು ಹಿರಿಯ, ಜ್ಞಾನದಿಂದ ಶ್ರೇಷ್ಠನಾದವನು. ಕ್ಷತ್ರಿಯರಲ್ಲಿ ಯಾರು ಬಲದಿಂದ ಶ್ರೇಷ್ಠನೋ ಬಲಿಷ್ಠನೋ ಅವನು ಹಿರಿಯ. ವೈಶ್ಯರಲ್ಲಿ ಯಾರು ದುಡ್ಡಿನಿಂದ ಹಿರಿಯನೋ ಅವನು ಶ್ರೇಷ್ಠನಾದವನು. ಅದೇ ಬಿಸ್ನೆಸ್ ಮ್ಯಾನ್, ಅವರನ್ನು ನಾವು ಲೆಕ್ಕಾಚಾರ ಮಾಡೋದೇ ಹಾಗೆ, ಯಾರು ಹೆಚ್ಚು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವರು. ಇನ್ನು ಶೂದ್ರರಲ್ಲಿ ಯಾರು ವಯಸ್ಸಿನಿಂದ ಶ್ರೇಷ್ಠನೋ ಅವನು ಹಿರಿಯ. ಈಗ ಕೃಷ್ಣನನ್ನು ನೋಡಿದರೆ ಜ್ಞಾನದಲ್ಲಾಗಲಿ ಬಲದಲ್ಲಾಗಲಿ ಕೃಷ್ಣನನ್ನು ಮೀರಿಸುವವರು ಯಾರಿದ್ದಾರೆ? ಇಡೀ ಭೂಮಂಡಲದ ಎಲ್ಲ ರಾಜರನ್ನು ಚಚ್ಚಿ ಚಚ್ಚಿ ಹಾಕಿದವ ಕೃಷ್ಣ. ಎಷ್ಟು ಸಾವಿರ ಸಾವಿರ ಅಕ್ಷೋಹಿಣಿ, ಆ ಸಾವಿರ ಸಾವಿರ ಅಕ್ಷೋಹಿಣಿಯನ್ನು ಬಗ್ಗು ಬಡಿದವ ಕೃಷ್ಣ. ಅವನ ಬಲಕ್ಕೆ ಸಾಟಿ ಇದೆಯೇನು? ಜ್ಞಾನದಲ್ಲಿ ಭಗವದ್ಗೀತೆ, ಉದ್ಧವಗೀತೆ ಏನೇನು ಉಪದೇಶಗಳನ್ನು ಕೃಷ್ಣ ಕೊಟ್ಟಿದ್ದಾನೆ, ಕೃಷ್ಣನಿಗೆ ಸರಿಯಾದ ಜ್ಞಾನಿಗಳು ಯಾರಿದ್ದಾರೆ? ಈ ರೀತಿ ಬ್ರಾಹ್ಮಣರನ್ನು ಮೀರಿಸಿದವ, ಕ್ಷತ್ರಿಯರನ್ನು ಮೀರಿಸಿದವ. ಇನ್ನು ಸಂಪತ್ತಿನಲ್ಲಂತೂ ಕೂಡ ದ್ವಾರಾವತೀಂ ಸಕಲ ಭಾಗ್ಯವತೀಂ. ಕೃಷ್ಣ ದ್ವಾರಕೆಯಲ್ಲಿದ್ದಾಗ ಸಂ ದ್ವಾರಕೆಯಲ್ಲಿದ್ದ ಸಂಪತ್ತಿಗೆ ಎಣೆಯೇ ಇಲ್ವ. ಸಂಪತ್ತಿನಲ್ಲಿ ಕೃಷ್ಣನಿಗೆ ಸರಿಸಾಟಿಯಾದರಿಲ್ಲ, ಹಿರಿತನದಲ್ಲಿ ಕೃಷ್ಣನಿಗೆ ಸರಿಸಾಟಿಯಾದವರಿಲ್ಲ. ಈ ರೀತಿ ಇದನ್ನೆಲ್ಲ ನೋಡಿಯೇ ನಾವು ಕೊಡ್ತಾ ಇರೋದು. ಅಷ್ಟು ಮಾತ್ರ ಅಲ್ಲ, ದಾನಂ ದಾಕ್ಷ್ಯಂ ಶ್ರುತಂ ಶೌರ್ಯಂ ಹ್ರೀಹಿ ಕೀರ್ತಿ ಬುದ್ಧಿರುತ್ತಮ ಸನ್ನತಿ ಶ್ರೀಹಿ ಧೃತಿ ಪುಷ್ಟಿ ತುಷ್ಟಿಶ್ಚ ನಿಯತಾಚ್ಯುತೆ. ಕೃಷ್ಣನಲ್ಲಿ ಇವೆಲ್ಲ ಯಾವತ್ತೂ ಇರುವಂಥದ್ದನ್ನು ನೋಡಿ. ಕೃಷ್ಣ ಅಂದರೆ ನಿದೆ ಸದ್ಗುಣಗಳ ಮೂರ್ತಿ. ಯಾವುದಂದರೆ ದಾನಂ. ಕೇಳಿದವರಿಗೆ ಕೇಳಿದ್ದನ್ನು ಕೊಡುವುದರಲ್ಲಿ ಕೃಷ್ಣನನ್ನು ಬಿಟ್ಟಿಲ್ಲ. ಕೃಷ್ಣ ಇಂಥದ್ದನ್ನು ಕೊಡೋಲ್ಲ ಅಂತ ಹೇಳಿದ್ದಿಲ್ಲ. ನೀವು ಇಡೀ ಕೃಷ್ಣನ ಕಥೆಯನ್ನು ನೋಡಿ, ಏನೇನು ಏನೇನು ಕೇಳಿದ್ದಾರೆ, ಯಾರ್ಯಾರು ಏನೇನು ಕೇಳಿದ್ದಾರೆ ಎಲ್ಲವನ್ನು ಕೊಟ್ಟಿದ್ದಾರೆ. ಇಲ್ಲ ಅಂತ ಹೇಳಿಲ್ಲ. ಕೃಷ್ಣ ನಮಗದು ಬೇಕು, ಕೃಷ್ಣ ನಮಗಿದು ಬೇಕು, ಎಲ್ಲ ಕೊಟ್ಟಿದ್ದಾರೆ. ಅದಕ್ಕಾಗಿಯೇ ತಾನೇ ಬಂದದ್ದು. ಯಾರೋ ಕೃಷ್ಣ ನೀನು ನನ್ನ ಮಗ ಆಗಬೇಕು, ಸರಿ. ಕೃಷ್ಣ ನಿನ್ನ ಬಾಲಲ್ಲಿ ನೋಡಬೇಕು, ಸರಿ. ಕೃಷ್ಣ ನಿನ್ನ ಹೆಂಡತಿ ಆಗ್ಬೇಕು ನಾನು, ಸರಿ. <laughs> ನೋಡಿ ಯಾರ್ಯಾರು ಏನೇನು. ಕೃಷ್ಣ ನಿನ್ನೊಟ್ಟಿಗೆ ಆಟ ಆಡಬೇಕು, ಸರಿ.
ಕೃಷ್ಣ ನಿನ್ನ ಹತ್ರ ನಾವು ಮೇಯಿಸ್ಕೊಳ್ಬೇಕು ಹಸುವ, ಹಾಂ ಹಸುವಾಗಿ ಸರಿ. ಈ ರೀತಿ ಯಾರ್ಯಾರು ಏನೇನು ಕಡೆಗೆ ಎಲ್ಲ ಬಿಟ್ಟು ಗೋಪಾಲಕರು ಹಸು ಕಾಯುವವರು ಅವರು ಕೃಷ್ಣ ನಿನ್ನ ವೈಕುಂಠ ಲೋಕ ನೋಡ್ಬೇಕು ನಾವು, ಅದನ್ನು ತೋರಿಸಿ ನೋಡೋಣ. ಶುಕಾಚಾರ್ಯರ ಭಾಗವತದಲ್ಲಿ ಹೇಳ್ತಾರೆ, ಯಾವುದನ್ನು ನಮಗೆ ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ವೈಕುಂಠ ಲೋಕ, ಅದನ್ನು ಕೃಷ್ಣ ಗೋಪಾಲಕರಿಗೆ ತೋರಿಸಿದ್ದಾನೆ. ಯಾಕಂದರೆ ಭಕ್ತರು ಈ ರೀತಿ ಕೊಡುವುದರಲ್ಲಿ ಕೃಷ್ಣನನ್ನು ಬಿಟ್ಟಿಲ್ಲ. ಅದರಿಂದಾಗಿಯೇ ದಾಸರು ಹೇಳುವುದು, ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ. ಯಾಕಂತ ಹೇಳಿದರೆ ಕೊಟ್ಟರೆ ಕೃಷ್ಣ ಕೊಡಬೇಕು, ಕೃಷ್ಣ ಕೊಟ್ಟ ಅಂತ ಹೇಳಿದ್ರೆ ಅದಕ್ಕೆ ಮತ್ತೆ ಹಿಡ್ಕೊಳ್ಳಿಕ್ಕೆ ಎರಡು ಕೈ ಸಾಕಾಗೋಲ್ಲ ನಮಗೆ. ಅದರಿಂದಾಗಿ ದಾನದಲ್ಲಿರಬಹುದು, ದಾಕ್ಷದಲ್ಲಿರಬಹುದು. ದಾಕ್ಷ ಅಂತ ಹೇಳಿದರೆ ದಕ್ಷತೆ, ಯಾವುದೇ ಒಂದು ಕೆಲಸವನ್ನು ಕೂಡ ನಿಭಾಯಿಸುವಂತಹ ಸಾಮರ್ಥ್ಯ ಕೃಷ್ಣನನ್ನು ಬಿಟ್ಟರೆ ಇನ್ಯಾರಲ್ಲಿದೆ? ಅಂದರೆ ಇವೆಲ್ಲ ಏನು ಅಂದರೆ ಆ ಕೃಷ್ಣನ ಸನ್ನಿಧಾನ ನಮ್ಮಲ್ಲಿದ್ದರೆ ನಮ್ಮಲ್ಲಿ ಇವೆಲ್ಲ ಬರ್ತಾವಷ್ಟೇ. ಇವಾಗ ಯಾರೋ ಒಬ್ಬ ದಾನ ಮಾಡ್ತಾನೆ ಅಂತ ಹೇಳಿದ್ರೆ ಅವನೇ ಮಾಡ್ತಾ ಇರೋದಲ್ಲ, ಅವನೊಳಗೆ ಕೃಷ್ಣ ಕೂತಿದ್ದಾನೆ. ಅದಕ್ಕೆ ಅವನಿಗೆ ದಾನ ಕೊಡಬೇಕು ಅಂತ ಕಾಣಿಸ್ತಾ ಇದೆ ಅಷ್ಟೇ, ಒಳ್ಳೆ ಮನಸ್ಸಿನಿಂದ ಕೊಡಬೇಕು ಅಂತ ಕಾಣಿಸ್ತಾ ಇದೆ. ಅದೇ ದಕ್ಷತೆ, ಕ್ಯಾಪಬಿಲಿಟಿ, ಯಾವುದೇ ಒಂದು ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯ ಅದು ಕೃಷ್ಣನಲ್ಲದೆ ಇನ್ಯಾರಲ್ಲಿದೆ? ಇವಾಗ ನೋಡ್ತಾ ಇದ್ದವಲ್ಲ ರಾಜಸೂಯಾಗ, ರಾಜಸೂಯ ಯಾಗದ ಹಿಂದಿನಲ್ಲಿ ನಿಂತಿರುವ ರೂಪ ಕೃಷ್ಣ. ಜರಾಸಂಧನ ವಧೆಯಿಂದ ಹಿಡಿದು, ಇಲ್ಲದರೆ ಜರಾಸಂಧನ ವಧೆ ಸಾಧ್ಯ ಆಗ್ತಾ ಇತ್ತ? ಕೃಷ್ಣನ ನೀತಿಯಿಂದಲೇ ನಡೆದದ್ದು ಇಡೀ ರಾಜಸೂಯಾಗ. ಅದಕ್ಕೆ ಮೊದಲು ಧರ್ಮರಾಜ ಪ್ರಾರ್ಥನೆ ಮಾಡ್ಕೊಂಡಿದ್ದೆ ಕೃಷ್ಣನ, ಕೃಷ್ಣ ನೀನು ಆಯಿತು ಅಂತ ಹೇಳಿದ್ರೆ ನಾನು ಮಾಡ್ತೇನೆ, ಇಲ್ದಿದ್ರೆ ಇಲ್ಲ ಅಂತ. ಆಯ್ತಯ್ಯ ಮಾಡು, ನಾವೇನು ಮಾಡ್ಬೇಕು ಹೇಳು ಅಂತ ಈ ರೀತಿ ಕೇಳಿದವನು ಕೃಷ್ಣ. ಇನ್ನು ಮುಂದೆ ಇಡೀ ಮಹಾಭಾರತ ಯುದ್ಧ, ಮಹಾಭಾರತ ಯುದ್ಧವನ್ನು ನಾವು ನೋಡಿದರೆ ಗೊತ್ತಾಗುತ್ತೆ. ಕೃಷ್ಣ ಹೇಳಿದ್ದು, ನಾನು ಬರೀ ಗಾಡಿ ಓಡಿಸ್ಕೊಂಡು ಕೂತಿರ್ತೇನೆ ಅಂತ, ಬರೀ ಚಾಟಿ ಹಿಡ್ಕೊಂಡು ಗಾಡಿ ಓಡಿಸ್ಕೊಂಡು ಕೂತಿದ್ದೇನೆ ಅಂತ ಅಲ್ಲ. ಇಡೀ ಮಹಾಭಾರತದ ಯುದ್ಧ ಹಿಂದೆ ಇದ್ದಂತಹ ಮಾಸ್ಟರ್ ಮೈಂಡೇ ಕೃಷ್ಣ. ನೀವು ಪ್ರತಿಯೊಂದರಲ್ಲೂ ನೋಡ್ಬೋದು, ಪ್ರತಿಯೊಬ್ಬ ಕೌರವನ ಸಾವಿನ ಹಿಂದೆಯೂ ಕೂಡ ಕೃಷ್ಣನ ಮಾಸ್ಟರ್ ಮೈಂಡ್ ಇದೆ. ನಾವು ನೋಡ್ತಾ ನೋಡ್ತಾ ಹೋದರೆ ಗೊತ್ತಾಗುತ್ತೆ. <laughs> ಅದಕ್ಕೋಸ್ಕರ ಎಲ್ಲೋ ಒಂದು ಕಡೆ ಗಾಡಿ ಹೊಡೆದು ಕೂತವನಲ್ಲ, ಮೈಲಿಗಟ್ಟಲೆ ವ್ಯಾಪ್ತವಾಗಿರುವಂತಹ ಇಡೀ ಕುರುಕ್ಷೇತ್ರದ ರಣಾಂಗಣದಲ್ಲಿ ಏನೇನು ಯಾವ್ಯಾವಾಗ ಏನೇನಾಗುತ್ತಾ ಇದೆ, ಏನೇನಾಗಬೇಕು, ಇದನ್ನೆಲ್ಲವನ್ನೂ ಕೂಡ ಕೂತ್ಕೊಂಡು ನಿಶ್ಚಯ ಮಾಡ್ತಾ ಇದ್ದವನು ಕೃಷ್ಣ. ಹೇಗೆ ಗಾಡಿ ಓಡಿಸ್ತಾ, ಅರ್ಜುನನ ಗಾಡಿ ಓಡಿಸ್ತಾ. ಅದಕ್ಕೆ ಹೇಳ್ತಾರೆ, ಇಂತಹ ದಕ್ಷತೆ ಬೇರೆ ಯಾರಲ್ಲಿದೆ? ಕೃಷ್ಣನಲ್ಲದೆ ಇನ್ಯಾರಲ್ಲಿದೆ? ಎಂಥ ಅದಕ್ಕಾಗಿಯೇ ಗೋಪಾಲಕರಿಗೆ ಕೃಷ್ಣನದ್ದು ಸ್ಪಷ್ಟ ಗೊತ್ತಿತ್ತು ಈ ದಕ್ಷತೆ. ಅದಕ್ಕಾಗಿ ಅವರಿಗೆ ಏನೇ ಕಷ್ಟ ಬಂದರೂ ಕೂಡ ಬಂದು ಕೇಳ್ಕೊಳ್ಳೋದು ಕೃಷ್ಣನ ಹತ್ರನೇ. ಕೃಷ್ಣ ನೀನು ರಕ್ಷಣೆ ಮಾಡಬೇಕು, ಕೃಷ್ಣ ನೀನು ರಕ್ಷಣೆ ಮಾಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಇಂದ್ರ ಕೃಷ್ಣನ ಮೇಲೆ ದ್ವೇಷದಿಂದ ಭಯಂಕರವಾದ ಮಳೆ ಸುರಿಸಿದ. ಎಂಥ ಮಳೆ ಅದು ಅಂತ ಹೇಳಿದರೆ ಒಂದೊಂದು ಹನಿ ಆನೆಯ ಸೊಂಡಿಲಿನ ಗಾತ್ರ ಇತ್ತಂತೆ. ಇಡೀ ವೃಂದಾವನ ಕೊಚ್ಚಿಕೊಂಡು ಹೋಗ್ಲಿಕ್ಕೆ ಶುರುವಾಯ್ತಂತೆ. ಹಸು ಕರುಗಳೆಲ್ಲ ತೇಳ್ಕೊಂಡು ಹೋಗ್ತಾ ಇದೆಯಂತೆ. ಗೋಪಾಲಕರು, ಗೋಪಿಕೆ ಗೋಪಿಕಾಸ್ತ್ರೀಯರು ಒಂದೇ ಅವರಿಗೆ.
ಏನು ಬಂದರೂ ಕೃಷ್ಣ ಇದ್ದಾನೆ ಅಂತ. ಕೃಷ್ಣ ಇದ್ದು ಕೃಷ್ಣನ ಹತ್ರ ಓಡಿ ಬಂದರು, ಕೃಷ್ಣ ನೀನು ಹೇಳಿದ ಅಂತ ನಾವು ಇಂದ್ರಯಾಗ ಮಾಡಲಿಲ್ಲ, ನೀನು ಹೇಳಿದಾಗ ನಾವು ಆಚರಣೆ ಮಾಡಿದ್ವು, ನೋಡು ಇಂದ್ರ ಕೋಪದಿಂದ ಮಳೆ ಬರಿಸ್ತಾ ಇದ್ದಾನೆ ಅಂತ. ಬರೀ ಗೋಪಾಲಕರು ಮಾತ್ರ ಅಲ್ಲ, ಗೋವುಗಳು ಮಾತ್ರ ಅಲ್ಲ, ಈ ಗೋಪಿಕೆಯರು ಮಾತ್ರ ಅಲ್ಲ, ಗೋವುಗಳು ಕೂಡ ಬಂದಿದ್ದಾವಂತೆ, ಕೃಷ್ಣ ನೀನೇ ಕಾಪಾಡಬೇಕು ಅಂತ. ಕೃಷ್ಣನ ದಕ್ಷತೆ ಎಂಥದ್ದು ಅಂದರೆ, ಕೆಪ್ಯಾಸಿಟಿ ಎಂಥದ್ದು ಅಂತ ಹೇಳಿದ್ರೆ ಹೆದರಬೇಡಿ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ನಾನು ನೋಡ್ಕೊಳ್ತೇನೆ ಯಾ, ನನ್ನ ಭಕ್ತರನ್ನು ನಾನು ಯಾವತ್ತೂ ಕೈ ಬಿಡೋಲ್ಲ. ಈ ರೀತಿ ಹೇಳಿದವನೇ ಎಲ್ಲ ತಗೊಂಬನ್ನಿ, ನಿಮ್ಮ ಸಾಮಾನೇನಿದೆ ಎಲ್ಲ ತಗೊಂಬನ್ನಿ ಅಂತ ಹೇಳಿ ಇಡೀ ವೃಂದಾವನದ ಜನವನ್ನು, ತನ್ನನ್ನು ನಂಬಿದವರನ್ನು ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದು ತಾನು ರಕ್ಷಣೆ ಮಾಡಿದ್ದಾನೆ. ಕೊಡೆಯ ಹಾಗೆ ಎತ್ತಿ ಹಿಡಿದು ರಕ್ಷಣೆ ಮಾಡಿದ್ದಾನಂತೆ. ಬೇರೆ ಯಾರಿಗಾದರೂ ಇಂಥ ತಾಕತ್ತಿದೆಯಾ? ಯಾಕಂತ ಹೇಳಿದ್ರೆ ಒಂದು ಗಂಟೆ ಮಳೆ ಸುರಿಸಿದ್ದಲ್ಲ, ಏಳು ದಿನಗಳ ಕಾಲ ನಿರಂತರವಾಗಿ ಭಯಂಕರ ಮಳೆ ಸುರಿಸಿದರೂ ಕೂಡ ಒಂದು ಚೂರು ಗೋಪಾಲಕರಿಗಾಗಲಿ, ಗೋಪಿಕೆಯರಿಗಾಗಲಿ, ಗೋವುಗಳಿಗಾಗಲಿ, ಒಂದು ಕರುವಿಗಾಗಲಿ ಏನೂ ಆಗದ ಹಾಗೆ ರಕ್ಷಣೆ ಮಾಡಿದ್ದಾನೆ ಅಂದರೆ ಕೆ ಕೃಷ್ಣನ ಕೆಪ್ಯಾಸಿಟಿ ಎಂಥದ್ದು. ಅಂತಹ ಕೃಷ್ಣನಿಗಲ್ಲದೆ ಇನ್ಯಾರಿಗೆ ಪೂಜೆ ಮಾಡಲಿಕ್ಕಾಗತ್ತೆ? ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಯೋಗ್ಯತೆ ಇರುವುದೇ ಕೃಷ್ಣನಿಗೆ. ಇದರಿಂದಾಗಿ ಹೇಳುವಂಥದ್ದು ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡಮಂಡನಂ ಪ್ರೀಣಯಾಮೋ ವಾಸುದೇವಂ. ಒಲಿಸ್ಬೇಕು ಅಂದರೆ ಕೃಷ್ಣನನ್ನೇ. ವಾಸುದೇವಂ ಪ್ರೀಣಯಾಮ, ಪ್ರೀಣಯಾಮ ಅಂತ ಒಲಿಸೋಣ ಅಂತ ಕೃಷ್ಣನನ್ನು ಒಲಿಸ್ಬೇಕು. ಯಾಕಂದರೆ ಇಷ್ಟೆಲ್ಲ ಕೆಪಾಸಿಟಿ ಇರುವುದು ಅವನಿಗೆ, ಇನ್ಯಾರಿಗಿದೆ? ಎಲ್ಲ ದೇವತೆಗಳ ಮಧ್ಯದಲ್ಲಿ ರಾರಾಜಿಸ್ತಾ ಇರುವವನು. ಅದರಿಂದ ಹೇಳ್ತಾರೆ ಅಂತಹ ದಾಕ್ಷಂ ಶ್ರುತಂ, ಜ್ಞಾನದಲ್ಲಿ ಕೇಳಿದ್ರಲ್ಲಿ ಕೃಷ್ಣನನ್ನು ಬಿಟ್ಟರೆ ಇನ್ಯಾರಿದ್ದಾರೆ ತಿಳಿದವರು? ಎಲ್ಲಿವರೆಗೆ ಅಂತ ಹೇಳಿದ್ರೆ ಮುಂದೆ ಬರ್ತದೆ. ಭೀಷ್ಮಾಚಾರ್ಯರ ಹತ್ರ ಧರ್ಮರಾಜನನ್ನು ಕರ್ಕೊಂಡು ಬರ್ತಾನೆ ಕೃಷ್ಣ. ಭೀಷ್ಮಾಚಾರ್ಯರೇ, ನೀವು ಉಪದೇಶ ಕೊಡಬೇಕು ಧರ್ಮರಾಜನಿಗೆ, ಧರ್ಮರಾಜನಿಗೆ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದೆ ಅಂತ. ಭೀಷ್ಮಾಚಾರ್ಯರು ಕೈ ಜೋಡಿಸಿ ಹೇಳ್ತಾರೆ, ಕೃಷ್ಣ ನಿನ್ನ ಮುಂದೆ ನಾನು ಹೇಳೋದಾ ಅಂತ, ನಿನ್ನ ಮುಂದೆ ನಾನು ಹೇಳೋದಾ ಅಂದರೆ ಕೃಷ್ಣ ಎಂಥ ಜ್ಞಾನಿ ಅನ್ನೋದು ಅತ್ಯಂತ ಆ ಕಾಲದಲ್ಲಿಯೇ ಶ್ರೇ.